ತಿಂಗಳಿಗೆ ಒಂದ್ ಸಾವಿರ ತುಂಬಿ ಐದ್ ಸಾವಿರ ಹಾಕಿ ಹತ್ತು ಸಾವಿರ ರೂಪಾಯಿ ಕಟ್ಟಿ ಪ್ರತಿ ತಿಂಗಳು ಡ್ರಾ ಮಾಡ್ತೇವೆ, ಫ್ಲಾಟ್ ಕೊಡ್ತೀವಿ, ಕಾರು, ಟೂರ್ ಬಹುಮಾನ ಬರುತ್ತೆ ಅಂತೆಲ್ಲ ಆಮಿಷ ಒಡ್ಡುವ ಸ್ಕೀಮ್ ನಿಮ್ಮ ಮುಂದಿಟ್ಟು ಸ್ಕ್ಯಾಮ್ ಮಾಡುವವರಿಗೆ ಎಚ್ಚರಿಕೆ ನೀಡುವ ವರದಿ ಇದು. ಇಂತಹ ಸ್ಕೀಮ್ ಸ್ಕ್ಯಾಮ್ ಮಾಡುವವರಿಗೆ ಜೈಲಿನ ಶಿಕ್ಷೆ ಒದಗಿಸಿದ ವರದಿ ಇದು. ತಿಂಗಳ ಕಂತು ಕಟ್ಟುವ, ತಿಂಗಳು ತಿಂಗಳು ಬಹುಮಾನ ಪಡೆಯುವ ಸ್ಕೀಮ್ನಲ್ಲಿ ನೀವು ಇರಬಹುದು, ನಿಮ್ಮವರು ಯಾರಾದರೂ ಇರಬಹುದು, ಅವರಿಗಾಗಿ ಇರುವ ವರದಿ ಇದು. ಬೆನಿಫಿಟ್ ಸ್ಕೀಮ್ ಮೂಲಕ ಸಾರ್ವಜನಿಕರಿಗೆ ಹಣ ವಂಚನೆ ಪ್ರಕರಣದಲ್ಲಿ ಶಿಕ್ಷೆ ಆದ ಪ್ರಕರಣ ಇದು. Sullia ಕಸಬ ಗ್ರಾಮದ ವಿವೇಕಾನಂದ ಸರ್ಕಲ್ ಬಳಿ ಅಂಬಡೆಡ್ಕ ಎಂಬಲ್ಲಿ ಶ್ರೀ ತತ್ವಮಸಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಶ್ರೀ ತತ್ವಮಸಿ ಎಂಟರ್ಪ್ರೈಸಸ್ ಎಂಬ ಹೆಸರಿನಲ್ಲಿ ಬೆನಿಫಿಟ್ ಸ್ಕೀಮ್ ಪ್ರಾರಂಭಿಸಿ ಏಜೆಂಟರುಗಳ ಮೂಲಕ ಸಾರ್ವಜನಿಕರಿಂದ ಕಂತುಗಳ ಮೂಲಕ ಹಣ ಸಂಗ್ರಹ ಮಾಡಿ ನಾಲ್ಕು ಸಾವಿರದ ನೂರ ಹದಿನೈದು ಸದಸ್ಯರಿಗೆ ಹಣವನ್ನಾಗಲಿ ಯಾವುದೇ ವಸ್ತುವನ್ನಾಗಲಿ ನೀಡದೆ ಮೂರು ಕೋಟಿ ಎಂಟು ಲಕ್ಷದ ಅರವತ್ತೆರಡು ಸಾವಿರದ ಐನೂರು ರೂಪಾಯಿಯನ್ನ ವಂಚನೆ ಮಾಡಿದ ದೂರು Shivaprakash, K P Ganesh, K P Krishnappagowda, Geetha K S, Bharathi, Geetha Ganesh, N E Y Kamalaksha, K Nagesh ಎಂಬುವವರ ಮೇಲೆ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಮೂವರಿಗೆ ಜೈಲು ಶಿಕ್ಷೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಈಗಿನ ನಿಮ್ಮ ಮನೆ ಸೇರಿಕೊಂಡಿರುವ ಸ್ಕೀಮ್ ಎಂಬ ಸ್ಕ್ಯಾಮ್ ಬಗ್ಗೆ ನಾವು, ನೀವು ಮತ್ತು ನಿಮ್ಮವರು ಜಾಗೃತರಾಗಬೇಕಿದೆ. ಸ್ಕೀಮ್ನ ಹೆಸರಿನಲ್ಲಿ ನಡೆಯುತ್ತಿರುವ ನಯವಂಚನೆ ಗುಣಗಾನ ಇಲ್ಲಿದೆ ನೋಡಿ. ಸಾವಿರಗಟ್ಟಲೆ ಜನರನ್ನ ಸೇರಿಸಿ ಸ್ಕೀಮ್ ಆರಂಭಿಸಿ ಕೋಟಿಗಟ್ಟಲೆ ಹಣ ಸಂಗ್ರಹಿಸಿ ಐಷಾರಾಮದ ಜೀವನ ನಡೆಸುತ್ತಿರುವ ನಯವಂಚಕರ ಒಂದೊಂದೇ ಹಗರಣಗಳು ಈಗ ಹೊರಬೀಳತೊಡಗಿದೆ. ಸ್ಕೀಮ್ನ ಅವಧಿ ಮುಗಿದ ಬಳಿಕ ಕಟ್ಟಿದ ಮೊತ್ತವನ್ನಾಗಲಿ ಅಥವಾ ಅದಕ್ಕೆ ಸಮಾನವಾದ ವಸ್ತುಗಳನ್ನಾಗಲಿ ನೀಡುವ ಬದಲು ಮತ್ತೆ ಮತ್ತೆ ಆಮಿಷಗಳನ್ನು ನೀಡಿ ಗ್ರಾಹಕರಿಗೆ ಇನ್ನಷ್ಟು ಮಂಕುಬೂದಿ ಎರಚಿ ಸಾಕ್ತಾ ಇದ್ದಾರೆ. ಎಷ್ಟು ಪಂಗನಾಮ ಬಿದ್ದರೂ ದುರಾಸೆ ಪೀಡಿತ ಗ್ರಾಹಕರು ಇಂತಹ ಜಾಲಗಳಲ್ಲಿ ಸುಲಭವಾಗಿ ಬೀಳ್ತಾರೆ. ಇದು ನಯವಂಚಕರ ಬಂಡವಾಳ ಕೂಡ ಹೌದು. Dakshina kannada ಜಿಲ್ಲೆಯಲ್ಲಿ ಸ್ಕೀಮ್ಗಳ ಹೆಸರಿನಲ್ಲಿ ನಡೆಯುತ್ತಿರುವ ಎಲ್ಲ ಅವ್ಯವಹಾರಗಳ ಮೇಲೆ ಈಗ ಪೊಲೀಸ್ ಇಲಾಖೆ ಕಟ್ಟೆಚ್ಚರದ ಕಣ್ಗಾವಲಿಟ್ಟಿದೆ. ಪ್ರಸಕ್ತ ಸ್ಕೀಮ್ನ ಜಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಗ್ರಾಹಕರು ಗೊಂದಲಕ್ಕೊಳಗಾಗಬಾರದು ಮತ್ತು ಅವರು ದೊಡ್ಡ ನಷ್ಟಕ್ಕೆ ಒಳಗಾಗಬಾರದು ಎಂಬ ದೂರದೃಷ್ಟಿಯಿಂದ ಕಳೆದ ಆಗಸ್ಟ್ ತಿಂಗಳ ತನಕ ಚಾಲ್ತಿಯಲ್ಲಿದ್ದ ಸ್ಕೀಮ್ಗಳನ್ನ ಮುಟ್ಟುಗೋಲು ಹಾಕದೆ ಮುಂದುವರಿಸಲು ಮೌನ ಅನುಮತಿ ನೀಡಲಾಗಿತ್ತು ಮತ್ತು ಈ ಅವಧಿಯೊಳಗೆ ಎಲ್ಲಾ ವ್ಯವಹಾರಗಳನ್ನು ಮುಗಿಸಬೇಕೆಂದು ಎಚ್ಚರಿಕೆ ಕೂಡ ನೀಡಲಾಗಿತ್ತು. ಹಾಗೆ ಮತ್ತೊಂದು ಅವಧಿಗೆ ಸ್ಕೀಮ್ ಮುಂದುವರಿಸುವುದನ್ನು ಕೂಡ ನಿರ್ಬಂಧಿಸಲಾಗಿದೆ. ಈ ಕಾರಣದಿಂದ ತುಂಬಾ ರಾಜಾರೋಷವಾಗಿ ಸಾರ್ವಜನಿಕವಾಗಿ ನಡೆಸುತ್ತಿದ್ದ ಸ್ಕೀಮ್ಗಳು ಈಗ ತೆರೆಮೆರೆಗೆ ಸರಿದು ಗುಟ್ಟಾಗಿ ಬೇರೆ ಬೇರೆ ಹೆಸರುಗಳಿಂದ ಕಾರ್ಯಾಚರಣೆ ನಡೆಸ್ತಾ ಇದೆ. ಈಗ ದೊಡ್ಡ ದೊಡ್ಡ ಜಾಹೀರಾತುಗಳನ್ನ ನೀಡದೆ ನೇರವಾಗಿ ಗ್ರಾಹಕರನ್ನ ಹುಡುಕಿ ಅವರ ಮನೆ ಬಾಗಿಲಿಗೆ ಹೀಗೆ ವಂಚನಾ ಜಾಲಕ್ಕೆ ಕೆಡವುವ ಪ್ರಕ್ರಿಯೆಗಳು ನಡೀತಾ ಇದೆ.
ನಾನು ಅಲ್ಲದಿದ್ರೂ ಇನ್ಯಾರು ವಂಚನೆಗೆ ಒಳಗಾಗಬಾರದು ಎಂಬ ವಿಶಾಲ ಮನೋಭಾವ ನಿಮ್ಮದಾಗಿದ್ರೆ ಪೊಲೀಸ್ ಕಮಿಷನರ್ ಮತ್ತು ಜಿಲ್ಲಾ ಎಸ್ಪಿ ಅವರ ಕೈಗೆ ಒಂದು ಚೀಟಿ ಕೊಟ್ಟು ಬಿಡಿ, ಉಳಿದದೆಲ್ಲವೂ ಅವರೇ ನೋಡಿಕೊಳ್ತಾರೆ. ಹೇಗೆ ಸಾಗ್ತದೆ ಈ ಸ್ಕೀಮ್ ಸ್ಕ್ಯಾಮ್ ಎಂಬುದರ ಬಗ್ಗೆ ಒಂದು ಚಿಕ್ಕ ಹಿಂಟ್ ಕೊಡ್ತಿದ್ದೇನೆ ನೋಡಿ. ನಾನಾ ರೀತಿಯ ಆಮಿಷಗಳನ್ನ ಒಡ್ಡಿ ಬ್ರೋಕರ್ಗಳ ಮೂಲಕ ಸ್ಕೀಮ್ಗಳಿಗೆ ಜನರನ್ನ ಸೇರಿಸಲಾಗ್ತದೆ. ಉದಾಹರಣೆಗೆ ಓರ್ವ ಆಟೋ ಚಾಲಕನು ಅವನ ಪರಿಚಯದ ನೂರು ಜನರನ್ನ ಸೇರಿಸಿದ್ರೆ ಐದು ಹೆಸರುಗಳನ್ನ ಅವನ ಹೆಸರಿನಲ್ಲಿ ಪುಕ್ಕಟೆಯಾಗಿ ನೋಂದಾಯಿಸಲಾಗುತ್ತೆ. ಈ ರೀತಿ ಸುಮಾರು ನಾಲ್ಕು ಸಾವಿರ ಮಂದಿಯನ್ನ ಸೇರಿಸಿಕೊಂಡ ಸ್ಕೀಮ್ ಒಂದು ಇಪ್ಪತ್ತು ಕಂತುಗಳಿಂದ ಅಂದಾಜು ಎಂಟು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸುತ್ತೆ. ಇದರಿಂದ ಸ್ವಲ್ಪ ಹಣವನ್ನ ಮಾಸಿಕ ಡ್ರಾದ ಮೂಲಕ ಗ್ರಾಹಕರಿಗೆ ಗಿಫ್ಟ್ ನೀಡಲು ಉಪಯೋಗಿಸ್ತಾರೆ. ಇಲ್ಲಿ ಕೂಡ ತಮ್ಮವರಿಗೆ ಬಹುಮಾನ ಬರುವಂತೆ ಮೋಸದಾಟನ ನಡೆಸಲಾಗುತ್ತೆ. ಹೇಗೆಂದ್ರೆ ಮುಖ್ಯವಾಗಿ ಕಾರು, ಮನೆ ಇತ್ಯಾದಿಗಳ ಆಮಿಷಗಳಲ್ಲಿ. ಈಗ ಕಂತುಗಳನ್ನ ಪೂರೈಸಿ ಹೊಸ ಸ್ಕೀಮ್ ಆರಂಭಿಸಲಾಗದವರು ಮತ್ತೆ ಗುಟ್ಟಾಗಿ ಹೊಸ ಸ್ಕೀಮ್ ಆರಂಭಿಸುವವರು ಗ್ರಾಹಕರನ್ನ ಸುಲಿಯುವ ಕಾಯಕ ನಿಲ್ಲಿಸಿಲ್ಲ. ಗ್ರಾಹಕರು ಈ ತನಕ ಕಟ್ಟಿದ ಮೊತ್ತದ ಸಾಮಗ್ರಿ ಪಡೆಯಲು ಹೋದಾಗ ನಾನಾ ಸಬೂಬುಗಳನ್ನ ಹೇಳಲಾರಂಭಿಸಿದ್ದಾರೆ. ಕೆಲವು ವಸ್ತುಗಳು ಮಾರುಕಟ್ಟೆಯಲ್ಲಿ ಎಂಆರ್ಪಿ ದರಕ್ಕೆ ಮಾರಾಟವಾಗಲ್ಲ, ಅಂಗಡಿಯವರು ಕಡಿಮೆ ಬೆಲೆಗೆ ಮಾರ್ತಿರ್ತಾರೆ. ಇಂತಹ ಎಂಆರ್ಪಿಗಿಂತ ಕಡಿಮೆ ಬೆಲೆಗೆ ಮಾರಾಟವಾಗುವ ವಸ್ತುಗಳನ್ನು ಈ ಸ್ಕೀಮ್ ವಂಚಕರು ಎಂಆರ್ಪಿಯ ಬೆಲೆಯಲ್ಲೇ ತೋರಿಸಿ ಯಾಮಾರಿಸ್ತಾರೆ. ಇನ್ನೊಂದು ರೀತಿ ಆಫರ್ ಅಂತ ಹೇಳಿದ್ರೆ, ನೀವೀಗ ಏನನ್ನು ತಗೊಳ್ಬೇಡಿ, ನಿಮ್ಮ ಹೆಸರನ್ನ ಹೊಸ ಸ್ಕೀಮ್ನ ಡ್ರಾದಲ್ಲಿ ಸೇರಿಸ್ತೇವೆ, ಆಗ ನಿಮ್ಗೆ ಬಹುಮಾನಗಳನ್ನ ಗೆಲ್ಲುವ ಅವಕಾಶ ಫ್ರೀಯಾಗಿ ಸಿಗುತ್ತೆ ಅನ್ನುತ್ತಾರೆ. ಬೇಡಪ್ಪ, ಎಂಆರ್ಪಿಯಲ್ಲಿಯೇ ನಮ್ಮ ಸಾಮಾನು ನಮಗೆ ಡೆಲಿವರಿ ಕೊಡಿ ಅಂತ ಪಟ್ಟು ಹಿಡಿದ್ರೆ ನೀವು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದೀರಿ, ಅಲ್ಲಿಗೆ ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಅಂತಾರೆ. ಈ ರೀತಿ ಮುಂದುವರಿತದೆ ಇವರ ದಬ್ಬಾಳಿಕೆ. ನಿಮ್ಮನ್ನ ಪುಸ್ಲಾಯಿಸಲು ಪರಿಣಿತರ ತಂಡ ಅಲ್ಲಿದೆ. ನೀವು ಕೋಪಗೊಂಡರೂ ಅವರು ಸೌಮ್ಯವಾಗಿ ವ್ಯವಹರಿಸುತ್ತಾರೆ. ನೀವೆಲ್ಲಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ಎಂಬ ಭಯ ಸದಾ ಅವರನ್ನ ಕಾಡ್ತಿರ್ತದೆ. ನಿಮಗೂ ಇದು ಗೊತ್ತಿರಬೇಕು. ನಿಮ್ಮ ಅಮೂಲ್ಯ ಸಂಪಾದನೆಯನ್ನ ಈ ರೀತಿಯ ವಂಚಕರ ಕೈಗಿಟ್ಟು ಮೋಸ ಹೋಗದಂತೆ ಇನ್ನಾದರೂ ಎಚ್ಚರವಾಗಿರಿ. ಒಂದು ನಯ ಪೈಸೆ ಬಂಡವಾಳ ಹಾಕದೆ ಕಾರ್ಪೊರೇಟ್ ಕಂಪನಿಗಳು ಕೂಡ ನಾಚುವಂತ ಆಫೀಸ್, ಕಾರು, ಜಾಹೀರಾತುಗಳನ್ನ ನೋಡಿ ನೀವು ಮಾರು ಹೋಗಬೇಡಿ. ಈ ದಂಧೆ ಈಗ ಮಂಗಳೂರನ್ನ ಬಿಟ್ಟು ಹೊರ ಜಿಲ್ಲೆಗೆ ವ್ಯಾಪಿಸಿದೆ. Dakshina kannada ಮತ್ತು ಮಂಗಳೂರು ಪೊಲೀಸರು ಸ್ಕೀಮ್ ಸ್ಕ್ಯಾಮ್ಗೆ ಕಡಿವಾಣ ಹಾಕಿದ್ದಾರೆ. ಇನ್ನು ಸರಿಪಡಿಸುವುದು ನಿಮ್ಮ ನಿಮ್ಮ ಊರಿನ ಪೊಲೀಸರ ಸರದಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.